ಹೆಸರು ಬಂದಿದ್ದಕ್ಕೂ ಯಾವನು ಯಾವಳು ಇರ್ತತಿ, ಮೊದಲ ಹೆಸರು ಬಂದಿದ್ದಕ್ಕೂ ಯಾವನು ಯಾವಳು ಇರ್ತತಿ. ಅವುಗಳನ್ನು ಬಿಟ್ಟ ಒಂದೊಂದು ಪ್ರಶ್ನೆದೊಳಗೆ ಯಾರ್ಯಾರ ಶಬ್ದಕ್ಕ ಅಕ್ಷರ ಸಹಿತ ಅಡಕ ಇರ್ತೈತಿ. ಒಟ್ಟ ಅದಕ್ಕೂ ಮೂರು ಅಡಕ, ಇದಕ್ಕೂ ಮೂರು ಅಡಕ. ಒಂದ ಯಾವನು ಯಾವಳು ಅಡಕ, ಇನ್ನೊಂದು ಇನ್ ಎರಡು ಅಕ್ಷರ ಸಹಿತ ಅಡಕ. ಫಸ ಲಾಸ ಕ್ಲಿಯರ್ ಅದಕ್ಕೂ ಇರ್ತೈತಿ, ಇದಕ್ಕೂ ಇರ್ತೈತಿ, ಇದಕ್ಕೂ ಇರ್ತೈತಿ. ಹಾ, ನಡಕ ಬೇಕಾದ ಚಿಹ್ನೆ ಬರ್ಬೋದು, ಬರದೇ ಇರಬಹುದು.
ಅಣ್ಣ ನನ್ನೊಂದು ಮಾತು ಕೇಳ್ರಿ. ಯಾಕಂದ್ರ ಭಂಡಾರ ಕೊಡ್ಬೇಕಾರ ನನಗೆ ಹೇಳಿದ ಮಾತ ಏಳು ಇರ್ಲಿ ಬಿಡ್ಲಿ, ಬಾಗ್ ಇರ್ಲಿ ಬಿಡ್ಲಿ, ಹಿಂಗ ಹೇಳಿ ನಿರ್ಣಯ ಕೊಟ್ಟಾರ. ನೀವು ಬಂದ ಏನ್ ಹೇಳ್ರಿ, ನಡಕ ಹೆಸರು ಬಂದಿರ್ಬೇಕು, ಫಸ್ಟ್ ಶಬ್ದ ಇರ್ಬೇಕಂದ್ರಿ. ಏನು ಒಟ್ಟ ನಾವು ನೀವು ಯಾರು ನೋಡಿ ಕೋರಿಕೆ ಮಸಾಲೆ ಅಂತ ತೆಗೆದ್ಬೇಡ. ನೀವು ಮೊದಲು ಏನ್ ನಿರ್ಣಯ ಕೊಟ್ಟಾರ ಅದಕ್ಕೆ ನಾವು ಸಂಬಂಧ ಇಲ್ರಿ.
ನೀವೇನ್ ಹೇಳ್ಬೇಡ್ರಿ ನನಗದನ್ನ, ನೀವು ಅದನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ನಿಮ್ದು ಕೇಳಿ ನಾ ಮಾಡೋದಿಲ್ಲ.
ಮತ್ ನೀವ್ಯಾಕೆ ನಿರ್ಣಯ
ನಾ ಏನ್ ಹೇಳತ್ತೇನೆ ಕೇಳ, ನಾ ಹೇಳೋ ಮಟ ಕೇಳಕ ಸುಳ್ಳ ವನ ವನ ಮಾತಾಡಕ್ ಹೋಗ್ಬೇಡ ನನಗ. ನಾ ಡಿಸಿಷನ್ ಎರಡೂ ಮ್ಯಾಲಕ್ಕ ಅನ್ಯಾಯ ಸರ್, ಒಂದ್ ಮಿನಿಟ್, ಎರಡೂ ಮ್ಯಾಲಕ್ಕ ಅನ್ಯಾಯ ಆಗ್ಬಾರ್ದು, ಜಗಳ ಹಚ್ಚೋದು ಆಗ್ಬಾರ್ದು ಅಂತ ಹೇಳಿನ ಎರಡೂ ಮ್ಯಾಲ ಕರೆಕ್ಟ್ ಆಗಿ ಹೋಗ್ಲಿ ಅಂತ ಹೇಳಿ ನಿಮಗೆ ತಿಳ್ಕೊಂಡು ಮಾತಾಡಿ ಹೊರಗೆ ಅವ್ರು ಕರ್ಕೊಂಡು ಹೋಗಿ ನಾ ಮಾತಾಡ್ಕೊಂಡು ಬಂದಿದ್ದು ಕರೆ.
ಹೇಳ
ಈಗ ಎಷ್ಟು ನಮ್ಮ ನಿರ್ಣಯಗಳನ್ನ ಹೇಳಿ ನಿಮಗ ತಿಳಿದ್ರ ಇದನ್ನ ಮಾಡಿ, ತಿಳಿಲಿಲ್ಲ ಅಂದ್ರ ಕಮಿಟಿ ಅವ್ರಿಗೆ ಬಿಟ್ಟಿದ್ದು, ನಿಮಗ ಬಿಟ್ಟಿದ್ದು.
ಈಗ ಸಿದ್ದಪ್ಪನ ಈಗ ಹಾಗೆ ನಡುವ ಹೆಸರು ಇದ್ದಕ್ಕ ಯಾವ ಯಾವ ಮಾಡಿಯ. ಈ ಫಸ್ಟ್ ಹೆಸರು ಬರ್ಬೇಕಂದಿಲ್ಲ, ಅದಕ್ಕ ಫಸ್ಟ್ ಲಾಸ್ಟ, ಅದಕ್ಕ ಫಸ್ಟ್ ಲಾಸ್ಟ್ ಕಲರ್ ಅಂದಿ. ಇದಕ್ಕೂ ಫಸ್ಟ್
ಲಾಸ್ಟ್ ಕ್ಲಿಯರ್ ಇರ್ಬೇಕು. ಹಾ, ಕ್ಷಮಿಸ್ಬೇಕು. ಏನಪ್ಪಾ ಅಂತಂದ್ರ ಕ್ಷಮಿಸ್ಬೇಕು. ಏನಪ್ಪಾ ಅಂತಂದ್ರ ಮೊದಲಿಗೆ ಹೆಸರು ಬಂದಿರ್ತದಲ್ಲ, ಹೆಸರಿಟ್ಟು ಮಾಡ್ಬೇಕಂತ ಇದಕ್ಕ ಯಾವನು ಅಂತ ಅಡಕ್ ಯಾವನು ಯಾವನು ಮಾಡಿರ್ತೈತಿ. ಲಾಸ್ಟ್ ಒಂದು ಕ್ಲಿಯರ್ ಇದ್ರಿ ನಡಕ ಎರಡ ಶಬ್ದಗಳಿಗೆ ಅಕ್ಷರ ಸಹಿತ ಅಡಕ್ ಮಾಡ್ರಿ. ಎಷ್ಟು ಯಾವನ ಯಾವನು ಇರ್ಬೇಕು.
ಹೆಸರಿದ್ದರೆ ಯಾವನು ಯಾವ.
ಅವನು ಬಿಟ್ಟ ಇನ್ನು ಯಾರ ಶಬ್ದಕ್ಕೆ ಅಕ್ಷರ ಸಹಿತ ಅಡಕಿರ್ಬೇಕು, ಲಾಸ್ಟ್ ಕ್ಲಿಯರ್ ಇರಬೇಕು. ಓಕೆ ರೀ?
ಅಣ್ಣ.
ಹಾ, ಬೇಕಾದ ಚಿಹ್ನೆ ಬಂದ್ರು ನಡೀತೈತಿ, ಬರದೇ ಇದ್ರು ನಡೀತೈತಿ.
ಅಣ್ಣ ನೀವ ಮೊದಲು ನೋಡ್ರಿ, ನಾ ಏನ್ ಭಂಡಾರ ಹಿಡ್ದನ ಹಂಗ ನೀವು ನಡ್ಸಾತಿಲ್ಲ.
ಹಾ, ನಿಮ್ದು ಹೇಳ್ರಿ.
ಇಲ್ಲಿ ಏನ್ ನಡ್ತೀರಿ?
ನೀವು ಬಂದ್ರೆ ಹಿಡ್ದಂಗು ನಡ್ಸತ್ತಿಲ್ಲ, ಅವ್ರು ಬಂದ್ರೆ ಹಿಡ್ದಂಗ ನಡ್ಸತ್ತಿಲ್ಲ, ನಾ ಬಂದ್ರ ಹಿಡ್ದಂಗು ನಡ್ಸತ್ತಿಲ್ಲ.
ಇಲ್ಲ, ಅವ್ರು ಹೆಂಗ್ ಹೇಳಿ ಹಂಗ ಹೇಳಕತ್ತಾರ ಅಣ್ಣ. ನಿಮ್ಗ ಏನ್ ಹೇಳ್ರಿ, ಇವತ್ತು ವೇದವ್ಯಾಸ ಭಾಗ ಅವ್ರು ಹೇಳಿದಾರು ಅದನ್ನ ನಡ್ಸಕತ್ತೀರಿ.
ಎಲ್ಲೆಲ್ರಿ? ಹೆಂಗ್ರಿ ಹೆಂಗ್ರಿ?
ವೇದವ್ಯಾಸ ಭಾಗ ಅವ್ರು ಹೇಳ್ಯಾರಿಲ್ರಿ,
ವೇದವ್ಯಾಸ ಭಾಗ ಅಷ್ಟಕ್ಕೂ ನಡ್ಸಾತಿಲ್ಲಲ್ರಿ.
ಅಷ್ಟಕ್ಕೆ ನಡ್ಸೋರಿ ಹಂಗ ನಡ್ಸೋರಿ, ನೀವು ನಡ್ಸಾಕತ್ತಾರಿಲ್ರಿ.
ಹಂಗಿಲ್ರಿ. ನಾ 8 ಪ್ರಶ್ನೆ ಮಾಡಾಕತ್ತೀವಿ, 4ಕ್ಕ ನೋಡ್ರಿ ಯಾಕಾರ 4ಕ್ಕ ವೇದವ್ಯಾಸ ಭಾಗ ಇರ್ಬೇಕು, 4ಕ್ಕ ವೇದವ್ಯಾಸ ಭಾಗ ಇರಬಾರ್ದು.
ನಮ್ಮ ನೋಡ್ರಿ ಶನಿವಾರ ದಿವಸ. ಹಾ ಹೇಳಿ, ಮೊದಲು ಹೆಂಗ್ ನಿರ್ಣಯ ಕೊಟ್ರಿ?
ಯಾರಿಗ್ರಿ?
ಈಗ ಮೊದಲು ಒಬ್ಬ ನಿರ್ಣಯ ಕೊಟ್ರಲ್ಲ, ಅವಾಗ ಹೆಂಗ್ ಕೊಟ್ರಿ?
ಯಾವಾಗ?
ಈಗ ಜಸ್ಟ್
ಆಗ ನನಗ್ ಹೆಂಗ್ ಹೇಳಿದ್ರಲ್ಲ ಆಗ ಹಂಗ ಕೊಟ್ಟಿದ್ ನಾನು.
ನಿಮಗೆ ಹೆಂಗ್ ಹೇಳಿ ಹಂಗ್ರಿ, ನಿಮಗೆ ಹೇಳಿದಂಗ ನಮ್ಗೆ.
ಮೊದಲ ಆಗಲ್ಲ ಹೆಂಗ್ ಹೇಳಿದ್ರಲ್ಲ ನಮಗ ಬಂದ್ರ ಕೊಡ್ಕೊಂಡ್ ಹೆಂಗ್ ಡಿಸಿಷನ್ ಕೊಟ್ಟಿದ್ರಲ್ಲ ಹಂಗ ನಾ ಕೊಟ್ಟಿದ್ನಿ.
ಹಾ,
ಈಗ ಏನಾತು, ಇದು ಸ್ವಲ್ಪ ದಂಡಿಗೆ ಹಾಕ್ಲಂಗ ಆತ್. ನಿಮಗೊಂಥರ ನನಗೊಂಥರ ಅವ್ರಿಗೊಂಥರ ಹೇಳಿದ್ದಕ್ಕಾಗಿ ಹೊರಗೆ ಹೋಗಿ ಒಂದು ಡಿಸಿಷನ್ ತಗೊಂಡು ಕಮಿಟಿ ಅವ್ರ ಮೇಲೆ ಮಾಡ್ಬೇಕು.
ಯಾಕಂದ್ರೆ ವೇದಸ ಇರ್ಲಿ ಬಾಗಿ ಇರ್ಲಿ ಬಿಡ್ಲಿ, ಅದ ಬಾಗಿ ಇದ್ದದನ್ನು ಬರಂಗಿಲ್ಲ ಅದ್ರಾಗ.
ಯಾವ್ದ್ರಿ ವೇದವ್ಯಾಸ ಇದ್ದಿದ್ರಾಗ?
ಅದ್ರಾಗ್ರಿ ವೇದಾಂತ ಇರ್ಲಿ ಬಿಡ್ಲಿ ಬಾಗಿ ಇರ್ಲಿ ಬಿಡ್ಲಿ ಅನ್ನೋದಕ್ರಿ ಎಲ್ಲಾ ಪುರಾಣಗಳು ಬಾಗಿ ಇದ್ದದ್ದು ವೇದಾಂತ ಇದ್ದದ್ದು ಬರ್ತಾವ ಇಲ್ರಿ?
ಹಾ, ಬರ್ಬೋದು ಬರದೇ ಇರ್ಬೋದ್ರಿ, ಬರ್ಬೋದು ಬರದೇ ಇರ್ಬೋದು ಅಂತ ಹೇಳತ್ತೇನ್ರಿ ನಾ.
ಅದರ ಬರ್ತಾವ ಇಲ್ರಿ ಅದ್ರಾಗ? ಆದ್ರೆ ಅದ ಬುಕ್ದೊಳಗೆ ಎಲ್ಲ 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 ಕನ್ಸಿಡರ್ ಆಗ್ತಾವ ಇಲ್ರಿ?
ಈಗ ನೋಡ್ರಿ, ವೇದವ್ಯಾಸ ಭಾಗ ಇರ್ಬೇಕಂತೇಳಿ ಅವ್ರು ಹಿಡ್ಕೊಂಡಾರ. ವೇದವ್ಯಾಸ ಇರ್ಲಿ ಬಿಡ್ಲಿ ಅಂತ ನೀವು ಹಿಡ್ಕೊಂಡಿರಿ, ಹೌದಾ? ಅದಕ್ಕೆ ವೇದವ್ಯಾಸ ಭಾಗ ಇದ್ದಿದ್ರಾಗ 4 ಪ್ರಶ್ನೆ ಮಾಡ್ರಿ, ವೇದವ್ಯಾಸ ಭಾಗ ಇಲ್ಲದ್ರಾಗ 4 ಮಾಡ್ರಪ್ಪ ಅಂತೇಳಿ ಸರಿ ಸಮಾನವಾಗಿ ಹಂಚಿಕೊಟ್ಟಿವಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಶನಿವಾರ ಹೇಳ್ಯಾರ ನೋಡಿ ಸರ್, ವೇದಸ್ ಇರ್ಲಿ ಬಿಡ್ಲಿ ಬಾಗ್ ಇರ್ಲಿ ಬಿಡ್ಲಿ
ಸರ?
ನಮಗೆ ಶನಿವಾರ ದಿವಸ ಅಶೋಕಣ್ಣ ಫೋನ್ ಹಚ್ಚಿದ್ರಿ, ಅಣ್ಣ ಹಚ್ಚಿದ್ರಲ್ರಿ.
ರೆಕಾರ್ಡಿಂಗ್ ಮಾಡ್ಕೊರ್ ಮಾತಾಡ್ತಾರೆ.
ಅಲ್ಲಲ್ರಿ ಸರ, ರೆಕಾರ್ಡಿಂಗ್ ಸುದ್ದಿ ನಿಮ್ಗೆ ಅಕ್ಕ ಒಂದ್ ಮಿನಿಟ್, ಅಕ್ಕ ಒಂದ್ ಮಿನಿಟ್ ಹೇಳೋಣ ಕೇಳು.
ಅವಾಗ ಏನಂದ್ರಿ, ಒಬ್ಬರಿಗೆ ಹೋಲ್ಡು ಕೊಟ್ರು, ಒಬ್ರಿಗೆ ರೆಕಾರ್ಡ್ ಮಾಡ್ಕೊಂಡು ಬಿಡ್ರಿ.
ರೆಕಾರ್ಡಿಂಗ್ ಸುದ್ದಿ ನಿಮಗಿಂತ ಮೊದಲು ನಾನೇ ಹೇಳಿಬಿಟ್ಟದನ್ನ. ನೀವೇನಾರು ಅಬ್ಜೆಕ್ಷನ್ ಮಾಡಿದ್ರೇನಪ್ಪ? ನೀವೇನಾರು ಮಾಡಿದ್ರೇನ ಅಬ್ಜೆಕ್ಷನ್? ನಿಮಗಿಂತ ಮೊದಲ ನೀವು ಅಬ್ಜೆಕ್ಷನ್ ಹೇಳ್ರಂತ ನಾನೇ ಹೇಳಿದ್ದೀನಿ. ಯಾಕಂದ್ರೆ ನಾ ರೆಕಾರ್ಡಿಂಗ್ ಭಾಗಗಳಿಗೆ ಕೇಳಿದ್ದೀನಿ. ಎರಡು ಮ್ಯಾಲಿಗೆ ಇದು ಜಗಳ ಹತ್ತತೆ ಬ್ಯಾಡ ಅಂತ ತಿಳ್ಕೊಂಡ ಒಂದು ರೂಲ್ಸ್ ಮಾಡಿ ಹೊತ್ತೊಂದು ಇವ್ರನ್ನ ಪಾರ್ ಮಾಡ್ಬೇಕಂತ ನನ್ನ ವಿಚಾರ ಇತ್ತು. ಅದಕ್ಕಾಗಿ ಡಿಸಿಷನ್ ತಗೊಂಡನು. ನಮ್ಮ ವಿಚಾರ ಹೆಂಗೈತಿ, ನಿಮ್ದು ಏನೈತಿ, ಏನೋ ಹೇಳೋದಿದ್ರೆ ಹೇಳ.
ಹಾಗೆ ನಾಲ್ಕು ಸವಾಲ್ ಬೇರೆ ಹಾಕಲ್ಲ ಬಾಗ ಇರ್ಲಿ ವೇದವ್ಯಾಸ ಇರ್ಲಿ ಬಿಡ್ಲಿ ಅಂದಿಲ್ಲ. ವೇದವ್ಯಾಸ ಇರಬಾರ್ದು, ಕಡ್ಡಾಯ ಇರಬಾರ್ದು, ಅವ
ಇರಬಾರ್ದು, ಇರಬಾರ್ದು.
ಒಟ್ಟ ಇರಬಾರ್ದು.
ವೇದವ್ಯಾಸ ಭಾಗ ಇರಬಾರ್ದು. ನಾಲ್ಕಕ್ಕೆ ಮಾತ್ರ ವೇದವ್ಯಾಸ ಭಾಗ ಇರಬೇಕು. ನಾಲ್ಕಕ್ಕೆ ಮಾತ್ರ ವೇದವ್ಯಾಸ ಭಾಗ ಇರಬೇಕು, ನಾಲ್ಕಕ್ಕೆ ವೇದವ್ಯಾಸ ಭಾಗ ಇರಬಾರ್ದು. ಹೇಳ್ರಿ ಮತ್ತ. ಅಲ್ಲಲ್ಲ ಸರ್, ಈಗ ನಿಮಗೂ ಹಾಕಿ ಕೊಟ್ಟಾರೋ ಅವ್ರಿಗೆ ಹಾಕಿ ಕೊಟ್ಟರು ನನಗೊಂಥರ ಹೇಳ್ಯಾರು. ನಾವು ಈಗ ಡಿಸಿಷನ್ ಇಷ್ಟು ತಗೊಂಡು ಬಂದೀವಿ. ನಿಮ್ಮ ಅಭಿಪ್ರಾಯ ಏನಾರ ಇದ್ರ ಕೊಡ್ತಾರ.
ಮಾಡಿ ಹೇಳ್ಬೇಕಲ್ಲ ಹಂಗ ಮೊದ್ಲ ಹಂಗ ವಿಚಾರ ಮಾಡಿ ಹೇಳ್ಬೇಕಲ್ಲ ಮತ್ತೆ.
ಅವ್ರು ಹೇಳಬೇಕಾಗಿತ್ತು. ಅವ್ರ ಏನಂತಾರ ಗೊತ್ತನ್ರಿ, ನಾವು ಮೊದಲು ಬೇರೆದವ್ರಿಗೆ ಹೇಳಿದ್ವಿ, ಅವ್ರು ಸ್ವಲ್ಪ ನಮಗ್ ಕೈ ಕೊಟ್ಟಿದ್ದಕ್ಕಾಗಿ ಅಸ್ತವ್ಯಸ್ತ ಆಗೈತಿ ಅಂತ ಅವ್ರು ಹೇಳ್ತಾರ ನಮಗ.
ಅಣ್ಣ ನಾ ಕಮಿಟಿ ಅವ್ರ, ಯಾಕಂದ್ರೆ ನೀವು ಅದೇ ರೀತಿ ನಮಗೂ ಗೊತ್ತಿಲ್ಲ.
ಹ್ಮ್
ನಂತರ ಅಣ್ಣ ಅವ್ರು ಹೇಳಿದ ಕಾಲಕ್ಕೆ ನಮ್ಗೆ ಗೊತ್ತಾಗಿಲ್ಲ, ನನಗೆ ತಗ ನಮ್ಗೆ ಗೊತ್ತಾಗಿಲ್ರಿ, ಗೊತ್ತಾಗಿಲ್ಲ. ಅವಾಗನೇ ಕೇಳೇನ್ರಿ ನಾ.
ಹಾ,
ಅವ್ರೇನಂದ್ರು ಅಣ್ಣರು, ಒಟ್ಟ ಲಾಸ್ಟ್ ಡಿಸಿಷನ್ ಇದಾರೆ ಯಾಕ, ವೇದ ಇರ್ಲಿ ಬಿಡ್ಲಿ ಬಾಗಿರ್ಲಿ ಬಿಡ್ಲಿ, ಎಲ್ಲಾ ಪುರಾಣ ತಗೊಂಡ್ ಬರ್ರಿ, ಎಲ್ಲಾ ಬುಕ್ ನಡೀತಾವ ಅಂದಾರ. ನಾವ್ ಏನ್ ಹೇಳ್ರಿ, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ನೀವು ನಡೆಸ್ರಿ, ಬೇಕಾರ ಫುಲ್ ಪಾಯಿಂಟ್ ಬಂದ್ರು ನಡೆಸ್ರಿ, ಬಂದಿದ್ರು ನಡೆಸ್ರಿ, ಹೆಸರಿಟ್ಟು ನಡೆಸ್ರಿ, ಹ್ಯಾಂಗ ಬೇಕಾದಂಗ ನೀವು ನಡೆಸ್ರಿ, ಎಲ್ಲಾ ಬುಕ್ ನಡೀತಂತ ಹೇಳೇನ್ರಿ ನಾ.
ಒಂದು ಮೈಕ್ ಕೊಡ್ರಿ, ಇನ್ನೊಂದು ಮೈಕ್.
ಈಗ ವೇದವ್ಯಾಸ ಇರ್ಲಿ ಬಿಡ್ಲಿ, ಬಾಗ್ ಇರ್ಲಿ ಬಿಡ್ಲಿ ಅಂತ ನೀವು ಹಿಡಿದಿದ್ರು, ಅವ್ರ ಬಾಗ್ ಇರ್ಬೇಕು ವೇದವ್ಯಾಸ ಇರ್ಬೇಕಂತ ಅವ್ರು ಹಿಡಿದಿದ್ರು. ಅದನ್ನೆಲ್ಲ ಸಮಾಪ್ತಿ ಮಾಡಿ ನಿಮ್ಗಿಂತ ಮೊದಲು ನಾನಾ ಹೇಳೀನಿ. ನಾನಾ ಹೇಳಿ ಇಬ್ಬರಿಗೆ ಇಬ್ಬರು ಹೇಳಿದಂಗೆ ಮಾಡೋದು ಬೇಡ, ಇಬ್ಬರಿಗೂ ಬಳಸ್ಕೊಂಡು ನಾವು ಪ್ರಶ್ನೆಗಳನ್ನು ಮಾಡ್ಸೋಣ ಅಂತೇಳಿ ಈ ರೀತಿ ಮಾಡ್ಕೊಂಡು ಬಂದೀವಿ. ಈ ರೀತಿ ನಮ್ ಡಿಸಿಷನ್ ಐತಿ. ನಿಮ್ಗೆ ಒಪ್ಪಿಗೆ ಇದ್ರ ಹಾಂಗ್ ಮಾಡ್ರಿ, ಒಪ್ಪಿಗೆ ಇರ್ಲಿಲ್ಲ ಅಂದ್ರೆ ಕಮಿಟಿ ಅವ್ರ ಮೇಲೆ ಏನ್ ಮಾತಾಡ್ತೀರಿ ಮಾತಾಡ್ರಿ, ಅವ್ರಿಗೆ ಐತಿ ನಿಮಗೈತಿ.
ಹಾಗಲ್ರಿ, ಅಲ್ಲಿ ಹೇಳೋದೊಂದ ಮತ್ ನೀವು ನಿರ್ಣಯ ಕೊಟ್ಟದ್ದು ಅದೇ ಇತ್ತ. ಆದ್ರೆ ಈಗ ಬಂದು ನೀವು ಚೇಂಜ್ ಮಾಡ್ತೀರಣ್ಣ.
ಹೆಂಗ್ರಿ?
ನೀವು ಮೊದಲು ಅದೇ ನಿರ್ಣಯ ಕೊಟ್ರಿ.
ನಂದು ನಾವು ಪೂರ್ಣ ಸಂಪೂರ್ಣ ಬಿಟ್ಟಿಲ್ರಿ, ನಿಮಗೂ ಸಂಪೂರ್ಣ ಬಿಟ್ಟಿಲ್ಲ. ನಾನು ಎಲ್ಲಾರ್ಗು ಮಿಕ್ಸ್ ಮಾಡಿ ಪ್ರಶ್ನೆಗಳನ್ನ ಮಾಡಕ್ ಹಚ್ಚಿದ್ನೆ. ನಿಮಗೂ ಅನ್ಯಾಯ ಆಗಬಾರ್ದು, ಅವ್ರಿಗೂ ಅನ್ಯಾಯ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಹೇಳೋ ಮುಂದೆ ಜೋರ್ ಹೋಗಿತ್ತಂದ್ರ ಏನು ಮಾಡಕ್ ಸಾಧ್ಯ ಇಲ್ಲ. ಆ ಮಾರ್ಗ ಬಿಟ್ರೆ ನಮಗೆ ದಾರಿ ಇಲ್ಲ. ನಿಮ್ಮ ಕಡೆ ಒಂದೊಂದು ಫೋನ್ ಇದ್ದು ನೋಡ್ರಿ, ರೆಕಾರ್ಡಿಂಗ್ ಮಾಡ್ಕೊಳತ್ತಿದ್ದು ಫೋನ್ ಇದ್ದವ್ರಿ, ಅವ ನನ್ನ ಕಡೆ ಕೊಡ್ರಿ.
ಸರಿ.
ಪುರಾಣ ಎಲ್ಲ ಫೋನ ಚಾಟ್ ಬುಕ್ಕ ಎಲ್ಲ ಬಂದಾವ. ಚಾಟ್ ಬುಕ್ಕ ನಡೆಯಂಗಿಲ್ಲ. ಚಾಟ್ ಬುಕ್ ಕಟ್ಟಿ ಉಪಾಧ್ಯ ಸೈಡ್ ಇಡ್ರಿ. ಪುರಾಣಗಳನ್ನ ಬುಕ್ಗಳನ್ನ ಹುಡುಕಿ ಉತ್ತರ ಹುಡುಕಬೇಕ. ಪುರಾಣಗಳನ್ನ ತಿರುವಿ ಉತ್ತರ ಹುಡುಕಬೇಕ. ಅಕಸ್ಮಾತ್ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿ ಕಟ್ಟಿವಿ, ಅಕಸ್ಮಾತ್ ತಮ್ಮ ಕಡೆ ಎಲ್ಲಾರ ಫೋನ್ ಸಿಕ್ಕದ ಕರೆ ಆತಂತಂದ್ರ ಕಮಿಟಿ ಅವ್ರು ಏನ್ ಡಿಸಿಷನ್ ತಗೋತಾರ ಅದಕ್ಕೆ ನೀವು ಎಲ್ಲಾರು ಬದ್ಧರಿರ್ಬೇಕ. ಎರಡು ಕಲಾ ತಂಡದವ್ರ ಫೋನ್ ಸಿಕ್ಕರ ಒಪ್ಪಿಗೆ ಐತ್ರಿ? ಒಪ್ಪಿಗೆ ಐತ್ರಿ ಸರ? ಸರಿ, ಈಗ ಪ್ರಶ್ನೆಗಳನ್ನ ಹಾಕಕ್ ಪ್ರಾರಂಭ ಮಾಡ್ರಿ. ಎರಡು ಕಲಾ ತಂಡದವರು ಎರಡು ಪ್ರತಿಗಳನ್ನ ಮಾಡಿ ಸಹಿ ಮಾಡಿ ಕೊಡ್ರಿ. ಈಗ Sultanpurದವರು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡ್ರಿ. ಚಾಟ್ ಬುಕ್ ಪಟ್ಟೆ ಸೈಡ್ ಹಚ್ಚಿ ಬಿಡ್ರಿ ಎರಡು ಕಲಾ ತಂಡದವರು. ಲಾಸ್ಟ್. ನಡಕ್ಕ ಯಾರು ಶಬ್ದಕ್ಕ ಅಕ್ಷರ ಸಹಿತ ಅಡಕಿರ್ಬೇಕು.